ಅವ್ರ ಮುಖ್ಯಮಂತ್ರಿ ಕಚೇರಿ ಹಿಡಿದು ಎಲ್ಲ ಸಾಹೇಬ್ರೆ. ಎಷ್ಟು ಮಂದಿ ಅದಾರಪ್ಪ ಇಲ್ಲಿ? ಮಹಾನಿರ್ದೇಶಕ, ಪೊಲೀಸ್ ಮಹಾನಿರ್ದೇಶಕ ನಾವು ಹಿಂದೂ ಒಬ್ಬ ಆಗ್ಬೇಕಾಗಿತ್ತು, ಹಿಂದೂ DGIGP ಆಗ್ಬೇಕಾಗಿತ್ತು. ಅವ್ರನ್ನ ಸರಿಸಿ ಸಲೀಂ ಮಾಡಿದ್ರು. ಚಾಮುಂಡಿ ತಾಯಿಯ ಪೂಜೆ ಮಾಡ್ಲಿಕ್ಕೆ ಭಾನು ಮುಸ್ತಾಕ್ ಅಂತಂದ್ರು. ಕರ್ನಾಟಕ ರಸ್ತೆ ಸಾರಿಗೆ ಅಕ್ರಮ್ ಪಾಷಾ, ಮಹಿಳಾ ಮಕ್ಕಳ ಇದನ್ನ ಶಾಮ್ಲಾ ಇಕ್ಬಾಲ್, 4 ಮಂದಿ IAS ಸಾಬರು ಮುಖ್ಯಮಂತ್ರಿ ಕಚೇರಿಯಾಗ. ನನಗೆ ಸಂಶಯ ಬರ್ತದ, ಮುಂದಿನ ಜನ್ಮದಾಗ ಅಂದ್ ಈಗ ಏನಾರ ಹಾಕಿಗ್ಯಾರ ಅನ್ನೋ Siddaramaiah ಅವ್ರಿಗೆ ಗುರ್ತ ಆಗ್ತದೆ ನಿಮ್ಮ ಮೇಲೆ. ಈ ಜನ ನೋಡಿದ್ಮ್ಯಾಗ ನಮ್ಮ ಪೊಲೀಸ್ ಇಂಟೆಲಿಜೆನ್ಸ್ ಹೋಗ್ತದ. ಏನ್ ಸರ್ Yatnal ಗಿಟ್ಟು ಜನ ಸೇರ್ಲಕತ್ತಾರೆ, ಯಾಕೆ ಸೇರ್ಲಕತ್ತಾರೆ? ನನ್ನ ಹಿಂದೆ ಯಾರೂ ಇಲ್ಲ, ನಾ ಒಬ್ಬನೇ ಓಡಾಡಕತ್ತೀನಿ ಇಡೀ ಕರ್ನಾಟಕ. ಇದೆಲ್ಲ ಯಾಕೆ ಸೇರ್ತಾ ಇದ್ದಾರೆ ಬಂಧುಗಳೇ? ಈ ದೇಶದಲ್ಲಿ ಯಾವ ರೀತಿ ಉತ್ತರ ಪ್ರದೇಶದ ಯೋಗಿ ಆದಿತ್ಯನಾಥ್ ಅದಾರಲ್ಲ, ಹಂಗ ಕರ್ನಾಟಕದಾಗ ಅಂತ ಸರ್ಕಾರ ಬೇಕಿಲ್ಲ. ಏನ್ ಮತ್ತ ದಲಿತ ಮಕ್ಕಳು ಕಠಿಣ ಕ್ರಮ ಕೈಗೊಳ್ಳಲ್ಲ. ಇಂಥ ಅಯೋಗ್ಯರು ಬರಬೇಕು. ಆ ಬದಲಾವಣೆ ಬೇಕಾಗೈತೆ ಅಲ್ಲಿ ರಾಜ್ಯದಲ್ಲಿ. ಹಿಂದೂ ಪರವಾದ ಸರ್ಕಾರ ಬರ್ಬೇಕಾಗೈತಿಲ್ಲ. 2028ರ ತನಕ ಅವರಿಬ್ಬರಿಗೆ ಹೇಳಕತ್ತಿ, ನಾನೇ ಮುಖ್ಯಮಂತ್ರಿ ಇರ್ತೀರತ್ತ. ಜನರ ಶಕ್ತಿ ಮುಂದೆ ಏನು ಮಾಡ್ಲಿಕ್ಕೆ ಆಗುದಿಲ್ಲ. ಎಲ್ಲರೇ ಬಂಗಾರ ಚಮಚದಾಗ ತಿಂದವ್ ಬಂದಂದ್ರೆ ನಿಮ್ದೇನು ಉದ್ಧಾರ ಮಾಡೋದಿಲ್ಲ. ಮೊದಲೇ ಲೂಟಿ ಮಾಡ್ಯಾನ, ಇನ್ನು ಮತ್ತೆ ಲೂಟಿ ಮಾಡ್ತಾನೆ. ಅದಕ್ಕ ಈ ರಾಜ್ಯದ ಜನ ಗೊತ್ತಾಗ್ಬಿಟ್ಟೈತಿ Yatnal ಹೆಂಗ ಅನ್ನೋದು ಗೊತ್ತಾಗೈತೆ ಇಲ್ಲ? ನಾ ಸೀದಾ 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 Siddaramaiah ಹೇಳಿನೆ, ಏ ಮಿಸ್ಟರ್ Yatnal, ಜಾತಿ ಮತ ಇನ್ನು ನಾವು ಬಿಡಲಿದ್ರೆ ಇದೆಲ್ಲ ಜನ ಕೂಡ್ಲಕತ್ತಿದ್ದೆ ಯಾಕಂದ್ರೆ ಎಲ್ಲ ಪಾರ್ಟಿಯವ್ರು ತಿಳ್ಕೊಬೇಕು. ಇದು Yatnal ಸಲುವಾಗಿ ಅಲ್ಲ, ಇದು ಸನಾತನ ಧರ್ಮದ ಒಂದೇನು ಜನರಲ್ಲಿ ಸಿಟ್ಟದ.